ರಾಜ್ಯ BJPಯ 2 ವಿಕೆಟ್ ಪತನ, ಹೊಸ ರಾಜ್ಯಾಧ್ಯಕ್ಷ ಇವರೇನಾ? BJP Ex ಸಿಎಂ ಸ್ಫೋಟಕ ಸುಳಿವು. ರಾಜ್ಯ BJPಯಲ್ಲಿ ಇಷ್ಟು ದಿನ ಒಂದು ವಿಕೆಟ್ ಪತನವಾಗುತ್ತೆ ಅನ್ನೋ ಮಾತಿತ್ತು. ಆದ್ರೆ ಈಗಿನ ಬೆಳವಣಿಗೆಗಳನ್ನ ನೋಡ್ತಿದ್ರೆ ಒಂದಲ್ಲ, ಒಟ್ಟೊಟ್ಟಿಗೆ ಎರಡೆರಡು ಬಿಗ್ ವಿಕೆಟ್ಗಳು ಉರುಳು ಎಲ್ಲಾ ಸಾಧ್ಯತೆಗಳಿವೆ. ಹಾಗಾದ್ರೆ ಯಾವುವು ಆ 2 ವಿಕೆಟ್ಗಳು? BJP Ex ಸಿಎಂ ಬಿಚ್ಚಿಟ್ಟ ಆ ಸ್ಫೋಟಕ ಸತ್ಯವಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯ BJP ಅಧ್ಯಕ್ಷ BY Vijayendra ಅವರ ಬಿಗ್ ವಿಕೆಟ್ ಬೀಳೋದು ಬಹುತೇಕ ಖಚಿತವಾಗಿದೆ. BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಹೈಕಮಾಂಡ್ ಇವತ್ತು ನಿನ್ನೆಯಲ್ಲ ಕಳೆದ 6 ತಿಂಗಳ ಹಿಂದೆಯೇ ಪ್ಲಾನ್ ಮಾಡಿತ್ತಂತೆ. ಹೀಗಾಗಿ ಆ ಮುಹೂರ್ತ ಇದೀಗ ಸನಿಹವಾಗಿದ್ದು BY Vijayendra ಅವರ ವಿಕೆಟ್ ಉರುಳೋದು ಬಹುತೇಕ ಫಿಕ್ಸ್ ಆಗಿದೆ. ಇದೇ ಕಾರಣಕ್ಕೆ BY Vijayendra ಮತ್ತು ವಿಪಕ್ಷ ನಾಯಕ R Ashok ಕಳೆದ ಮಂಗಳವಾರ ಪ್ರತ್ಯೇಕ ವಿಮಾನಗಳಲ್ಲಿ ದಿಲ್ಲಿಗೆ ಹಾರಿದ್ದು ಅನ್ನೋ ಮಾತುಗಳು ಸದ್ದು ಮಾಡ್ತಿವೆ. ಅಷ್ಟೇ ಅಲ್ಲ, ಬಾಕಿ ಇರುವ 6-7 ರಾಜ್ಯ ಘಟಕಗಳ ಜೊತೆಗೆ ಕರ್ನಾಟಕ BJP ಅಧ್ಯಕ್ಷರ ಹೆಸರನ್ನ ಹೈಕಮಾಂಡ್ ಘೋಷಣೆ ಮಾಡುವುದು ಖಚಿತವಾಗಿದೆ. ಆದ್ರೆ ರಾಜ್ಯ BJPಯ ಹೊಸ ರಾಜ್ಯಾಧ್ಯಕ್ಷ ಯಾರು ಅನ್ನೋ ಸಸ್ಪೆನ್ಸ್ಗೆ ಖಚಿತ ಉತ್ತರ ಸಿಗೋದು ಜುಲೈ 2ನೇ ವಾರ ಅಂತ ಹೇಳಲಾಗ್ತಿದೆ. ಆದ್ರೆ ಅದಕ್ಕೂ ಮೊದಲೇ ಬಿಗ್ ಅಪ್ಡೇಟ್ ಹೊರಬಿದ್ರು ಆಶ್ಚರ್ಯವಿಲ್ಲ. ಸೋಮಣ್ಣಗೆ ಒಲಿಯುತ್ತಾ ರಾಜ್ಯಾಧ್ಯಕ್ಷ ಸ್ಥಾನ? ಹೌದು ವೀಕ್ಷಕರೇ, V Somanna ರಾಜ್ಯ BJPಯ ಹಿರಿಯ ಲಿಂಗಾಯತ ಮುಖಂಡ ಮತ್ತು ಅನುಭವಿ ರಾಜಕಾರಣಿ ಕೂಡ. ಬೆಂಗಳೂರು ಮತ್ತು ತುಮಕೂರು ಭಾಗದಲ್ಲಿ ಇವರಿಗೆ ಒಳ್ಳೆ ಗ್ರಿಪ್ ಇದೆ. ಹಾಗೇನೆ ಮೈಸೂರು ಭಾಗದಲ್ಲೂ ಲಿಂಗಾಯತ ಮತಗಳನ್ನ ಒಗ್ಗೂಡಿಸುವ ಶಕ್ತಿ ಇವರಿಗಿದೆ ಅಂತೇಳಿ BJP High Command ಬಲವಾಗಿ ನಂಬಿದೆ. ಇದೇ ಕಾರಣಕ್ಕೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇವರಿಗೆ ವರುಣಾ ಕ್ಷೇತ್ರದ ಜೊತೆಗೆ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಕೊಟ್ಟು ಎರಡೆರಡು ಕಡೆ ಅಖಾಡಕ್ಕಿಳಿಸಿತ್ತು. ಅಷ್ಟೇ ಅಲ್ಲ, BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವ ಮಾತುಗಳು ಕೇಳಿ ಬಂದಾಗ್ಲೆಲ್ಲ ಕೇಂದ್ರ ಸಚಿವ V Somanna ಅವರ ಹೆಸರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತೇಲಿ ಬರ್ತಾನೆ ಇತ್ತು. ಕೇಂದ್ರ ಸಚಿವ ಸ್ಥಾನದ ಜೊತೆಗೆ ಅಧ್ಯಕ್ಷ ಸ್ಥಾನ ಎಂದಾದ್ರೆ ಒಪ್ಪಿಕೊಳ್ಳಬಹುದು ಎಂಬ ಮನಸ್ಥಿತಿಗೂ V Somanna ತಲುಪಿದ್ರು. ಆದ್ರೆ ಅವರಿಗೆ ಕೇಂದ್ರ ಸಚಿವರಾಗಿಯೇ ಒಳ್ಳೆ ಕೆಲಸ ಮಾಡುವಂತೆ ಹೈಕಮಾಂಡ್ ಸೂಚಿಸಿದ ಕಾರಣ ಆ ಪ್ರಸ್ತಾಪ ಅಲ್ಲಿಗೆ ಕೊನೆಗೊಂಡಂತಾಗಿದೆ. ಇನ್ನ BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಹೈಕಮಾಂಡ್ ಕಳೆದ 6 ತಿಂಗಳ ಹಿಂದೆಯೇ ಪ್ಲಾನ್ ಮಾಡಿತ್ತಂತೆ. ಹೀಗಂತ ಹೇಳಿದ್ದು ಬೇರೆ ಯಾರೂ ಅಲ್ಲ, BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರನ್ನ ಭೇಟಿ ಮಾಡಿದ್ದ ಮಾಜಿ cm ಒಬ್ಬರು ಈ ಬಗ್ಗೆ ಮಾಹಿತಿ ಬಹಿರಂಗಪಡಿಸಿದ್ದಾರೆ. ಜೊತೆಗೆ BY Vijayendra ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯೋದೇ ಆದ್ರೆ ಆ ಸ್ಥಾನಕ್ಕೆ ಹಿಂದುಳಿದ ವರ್ಗದ ಕೋಟಾದಲ್ಲಿ ವಿ ಸುನಿಲ್ ಕುಮಾರ್, ಲಿಂಗಾಯತ ಮತ್ತು ಪಂಚಮಸಾಲಿ ಕೋಟಾದಲ್ಲಿ Arvind Bellad ಮತ್ತು ದಲಿತ ಕೋಟಾದಲ್ಲಿ Arvind Limbavali ಅವರನ್ನ ಪರಿಗಣಿಸಬಹುದು ಅನ್ನೋ ಅಭಿಪ್ರಾಯವನ್ನ ಹೈಕಮಾಂಡ್ ಹೊಂದಿದೆ ಅಂತೇಳಿ ಮಾಜಿ cm ಹೇಳಿದ್ದಾರೆ. ಆದ್ರೆ ಆ ಮಾಜಿ cm ಆಫ್ the record ಈ ಮಾಹಿತಿಯನ್ನ ಹಂಚಿಕೊಂಡಿರೋದ್ರಿಂದ ಅವರ ಹೆಸರನ್ನ ಇಲ್ಲಿ ಬಹಿರಂಗಪಡಿಸುತ್ತಿಲ್ಲ. ಹಾಗಾದ್ರೆ BJPಯಲ್ಲಿ ಪತನವಾಗೋ ಎರಡನೇ ಬಿಗ್ ವಿಕೆಟ್ ಯಾವುದು? ಮೊದಲ ವಿಕೆಟ್ BY Vijayendra ಅವರದ್ದು ಅನ್ನೋದು ಕನ್ಫರ್ಮ್ ಆಗಿ ಹೋಗಿದೆ. ಹಾಗಾದ್ರೆ ಎರಡನೇ ಬಿಗ್ ವಿಕೆಟ್ ಯಾವುದು ಅನ್ನೋ ಗೊಂದಲ ನಿಮ್ಮಲ್ಲಿ ಇದ್ದೇ ಇರುತ್ತೆ.
ಅದಕ್ಕೆ ಉತ್ತರ ವಿಪಕ್ಷ ನಾಯಕ R Ashok ಅವರದ್ದು ಎನ್ನಲಾಗ್ತಿದೆ. ಇದೇ ವರ್ಷದ ನವೆಂಬರ್ ತಿಂಗಳಲ್ಲಿ ಡಿಕೆಶಿ siddaramaiah ನವರಿಂದ ಒದ್ದು cm ಹುದ್ದೆಯನ್ನ ಕಿತ್ಕೊಂತಾರೆ ಅಂತೇಳಿ ಬಿಟ್ಟಿ ಭವಿಷ್ಯ ಹೇಳಿದ್ದ R Ashok ಅವರ ಭವಿಷ್ಯವೇ ಇದೀಗ ಡೋಲಾಯಮಾನವಾಗಿದೆ. ಇದೇ ಕಾರಣಕ್ಕೆ ಕಳೆದ ಮಂಗಳವಾರವೇ ದಿಲ್ಲಿಗೆ ಹೋಗಿದ್ದ R Ashok ಅವರು ಮೂರನೇ ದಿನವೂ ದಿಲ್ಲಿಯಲ್ಲೇ ಉಳಿದುಕೊಂಡಿದ್ದಾರೆ. ಇತ್ತ ಅಸಮಾಧಾನಿತರ ಬಣ ಮತ್ತೆ ಬೆಂಗಳೂರಲ್ಲಿ ಸಭೆ ಸೇರಿ ಜುಲೈ 2ನೇ ವಾರದಲ್ಲಿ ನವದೆಹಲಿಗೆ ತೆರಳಿ ವರಿಷ್ಠರನ್ನ ಭೇಟಿ ಮಾಡುವ ಚಿಂತನೆ ನಡೆಸಿದೆ. ಮತ್ತೊಂದು ಕಡೆ BY Vijayendra R Ashok ಅವರ ದಿಲ್ಲಿ ಪ್ರವಾಸದ ಬಗ್ಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕರಾಗಿ ಅಶೋಕ್ ಉತ್ತಮ ಕೆಲಸ ಮಾಡಿದ್ದಾರೆ, ಅವರು ಬೇರೆ ಕೆಲಸಕ್ಕೆ ಹೋಗಿರಬಹುದು ಅಂತ ಹೇಳಿದ್ದಾರೆ. ಆ ಮೂಲಕ ತಮಗೂ ಒಳ್ಳೇದಾಗುತ್ತೆ ಅಂತೇಳಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. R Ashok ಜಾಗಕ್ಕೆ ಬರೋದ್ಯಾರೋ? ವಿಪಕ್ಷ ನಾಯಕರಾಗಿ R Ashok ಅವರ ಪರ್ಫಾರ್ಮೆನ್ಸ್ ಕಳಪೆಯಾಗಿದೆ ಅನ್ನೋ ಕೂಗು ದಟ್ಟವಾಗಿ ಕೇಳಿ ಬಂದಿದೆ. ಇದರಿಂದ BJP High Command ನಾಯಕರು R Ashok ಅವರನ್ನ ಬದಲಾಯಿಸೋ ಪ್ಲಾನ್ ಮಾಡಿದ್ದಾರೆ. ಒಂದು ವೇಳೆ R Ashok ಬದಲಾವಣೆ ಆದಲ್ಲಿ ಶಾಸಕ ಮತ್ತು bjp ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ ಸುನಿಲ್ ಕುಮಾರ್ ಅವರ ಹೆಗಲಿಗೆ ಆ ಜವಾಬ್ದಾರಿ ಬೀಳಬಹುದು ಎನ್ನಲಾಗ್ತಿದೆ. ಹಾಗಾದ್ರೆ ರಾಜ್ಯ BJPಯಲ್ಲಿ ಉರುಳಬಹುದಾದ ಈ ಎರಡು ಬಿಗ್ ವಿಕೆಟ್ಗಳ ಬಗ್ಗೆ ನೀವೇನಂತೀರಾ? ಈ ಇಬ್ಬರ ನಾಯಕತ್ವ ಬದಲಾಯಿಸಿದ್ರೆ ರಾಜ್ಯ BJPಗೆ ಸಿಂಹಬಲ ಬರುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.